ನಮಸ್ಕಾರ ಸ್ನೇಹಿತರೆ, ನಾವಿವತ್ತಿನ ದಿನ ರಕ್ಷಾ ಬಂಧನದ ಬಗ್ಗೆ ನಮ್ಮ ಪುರಾಣ ಕಥೆಗಳು ಏನು ಹೇಳ್ತವೆ ಹಾಗೂ ಈ ರಕ್ಷಾ ಬಂಧನವು ನಮ್ಮ ಹಿಂದೂ ಧರ್ಮದಲ್ಲಿ ಇಷ್ಟೊಂದು ಶ್ರೇಷ್ಠತೆ ಏನಕ್ಕೆ ಎಂಬುದನ್ನ ನಾವಿವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಯ್ ಹಲೋ ಎಲ್ಲರಿಗೂ ನನ್ನ ನಮಸ್ಕಾರ, ನಾನು ನಿಮ್ಮ Chethana C A. ವಿಶೇಷವಾಗಿ ನಮ್ಮ ಹಿಂದೂ ಧರ್ಮದಲ್ಲಿ ಈ ಹಬ್ಬವನ್ನು ಅಗಾಧ ಪ್ರಾಮುಖ್ಯತೆಯೊಂದಿಗೆ ಆಚರಿಸಲಾಗುತ್ತೆ. ಇಲ್ಲಿ ಸಹೋದರಿ ತನ್ನ ಸಹೋದರನ ಕೈಗೆ ರಕ್ಷೆ ಅಂದರೆ ರಾಖಿಯನ್ನ ಕಟ್ತಾಳೆ. ಇದರಲ್ಲಿ ಸಹೋದರನು ಅವಳಿಗೆ ರಕ್ಷಣೆಯನ್ನು ನೀಡಲು ಪ್ರತಿಜ್ಞೆ ಮಾಡ್ತಾನೆ. ನಾವೀಗ ರಕ್ಷಾ ಬಂಧನದ ಹಿನ್ನೆಲೆಯನ್ನು ತಿಳ್ಕೊಳ್ಳೋದಾದ್ರೆ, ರಕ್ಷಾ ಬಂಧನವು ಹಿಂದೂ ಪುರಾಣಗಳ ಕೆಲವು ಪ್ರಸಿದ್ಧ ಕಥೆಗಳಿಗೆ ಸಂಬಂಧಿತವಾಗಿದೆ. ಅದರಲ್ಲಿ ಮೊದಲನೇ ಕತೆ ದ್ರೌಪದಿ ಮತ್ತು ಶ್ರೀಕೃಷ್ಣನ ಕತೆ. ಮಹಾಭಾರತದಲ್ಲಿ ದ್ರೌಪದಿ ಪಾಂಡವರ ಪತ್ನಿಯಾಗಿರ್ತಾರೆ. ಒಮ್ಮೆ ಶ್ರೀಕೃಷ್ಣನು ಯುದ್ಧದಲ್ಲಿ ಗಾಯಗೊಂಡಿದ್ದಾಗ ಅವರ ಕೈಯಿಂದ ರಕ್ತ ಹರಿಯಲು ಆರಂಭಿಸಿರುತ್ತೆ. ದ್ರೌಪದಿ ತನ್ನ ಸೀರೆಯ ತುಂಡನ್ನ ಕತ್ತರಿಸಿ ಕೃಷ್ಣನ ಕೈಗೆ ಕಟ್ತಾರೆ. ರಕ್ತದ ಹರಿವನ್ನ ತಡೀತಾರಂತೆ. ಈ ತುಂಡು ಸಹೋದರಿಯ ಪ್ರೀತಿಯ ಸಂಕೇತವಾಗಿರುತ್ತೆ. ಶ್ರೀಕೃಷ್ಣನು ದ್ರೌಪದಿಯ ಕಾಳಜಿಯನ್ನು ನೋಡಿ ಅವಳಿಗೆ ಪ್ರೀತಿಯಿಂದ ನಿನ್ನನ್ನು ನಾನು ಯಾವಾಗಲೂ ರಕ್ಷಣೆ ಮಾಡ್ತೀನಿ ಅಂತ ಶಪಥ ಕೂಡ ಮಾಡ್ತಾರೆ. ಈ ಘಟನೆಯು ದ್ರೌಪದಿಯ ವಸ್ತ್ರಾಪಹರಣ ಸಮಯದಲ್ಲಿ ಮತ್ತೆ ಸ್ಮರಣೆಗೊಳ್ಳುತ್ತೆ. ಅಂದರೆ ಶ್ರೀಕೃಷ್ಣನು ಅವಳನ್ನ ಕೌರವರಿಂದ ರಕ್ಷಿಸಿದಾಗ ಈ ಕಥೆಯು ರಕ್ಷಾ ಬಂಧನ ಹಬ್ಬದ ಪ್ರಮುಖ ಪುರಾಣೋಕ್ತ ಕಥೆಗಳಲ್ಲೊಂದು ಪರಿಗಣಿಸಲಾಗುತ್ತೆ. ಮತ್ತೆ ನಾವು ಮುಂದುವರೆದ್ರೆ ಎರಡನೇ ಕತೆ ಬರೋದು ಯಮ ಮತ್ತು ಯಮುನೆಯ ಕತೆ. ಯಮನು ಮರಣದೇವತೆ, ಅವನ ಸಹೋದರಿ ಯಮುನೆ. ಇವಳು ತನ್ನ ಸಹೋದರನಿಗೆ ಅತಿಯಾದ ಪ್ರೀತಿ ಹೊಂದಿರ್ತಾಳೆ. ಒಂದು ದಿನ ಯಮುನೆ ತನ್ನ ಸಹೋದರನಿಗೆ ರಾಖಿ ಕಟ್ಟಿದಾಗ ಯಮನು ಅವಳಿಗೆ ಅಮರತ್ವವನ್ನು ನೀಡ್ತಾನೆ. ಅಂದರೆ ಅವಳು ಯಾವಾಗಲೂ ಜೀವಂತವಾಗಿರಬೇಕೆಂದು ವರ ನೀಡ್ತಾನಂತೆ. ಈ ಕತೆ ಯಮ ಮತ್ತು ಯಮುನೆಯ ಬಾಂಧವ್ಯನ ರಕ್ಷಾ ಬಂಧನದ ಹಬ್ಬದೊಂದಿಗೆ ಸಂಪರ್ಕಿಸುತ್ತೆ ಮತ್ತೆ ಸಹೋದರಿಯ ಪ್ರೀತಿಯನ್ನು ಕೂಡ ಪ್ರತಿಪಾದಿಸುತ್ತೆ. ನಾವೀಗ ಭವಿಷ್ಯ ಪುರಾಣದಲ್ಲಿ ಈ ರಕ್ಷಾ ಬಂಧನದ ಬಗ್ಗೆ ಏನು ಹೇಳುತ್ತೆ ಅಂತ ತಿಳ್ಕೊಳ್ಳೋದಾದ್ರೆ, ಇದು ಇಂದ್ರ ಮತ್ತು ಸಚಿಯ ಕಥೆಯನ್ನ ಹೇಳುತ್ತೆ. ಈ ಕತೆ ದೇವರು ಮತ್ತು ದಾನವರ ನಡುವಿನ ಯುದ್ಧದ ಸಮಯದ ಕಥೆಯಾಗಿರುತ್ತೆ. ಇಂದ್ರನು ದೇವತೆಗಳ ರಾಜನಾಗಿರ್ತಾನೆ. ಆದರೆ ಯುದ್ಧದಲ್ಲಿ ಸೋಲುತ್ತಿರುವಾಗ ಅವನ ಪತ್ನಿ ಸಚಿಯು ತನ್ನ ಪ್ರಾರ್ಥನೆಗಳನ್ನು ಮಾಡುತ್ತಾ ಇಂದ್ರನ ಕೈಗೆ ಒಂದು ರಕ್ಷಾದಾರವನ್ನು ಕಟ್ತಾಳೆ. ಈ ರಕ್ಷೆಯು ಅವನಿಗೆ ಶಕ್ತಿಯನ್ನು ನೀಡಿತ್ತು ಮತ್ತು ಇಂದ್ರನ ಯುದ್ಧದಲ್ಲಿ ಜಯಶಾಲಿಯಾಗಲು ಈ ರಕ್ಷಾವು ಕಾರಣವಾಗಿತ್ತು ಅಂತ ನಾವೀಗ ರಕ್ಷಾ ಬಂಧನದ ವಿಶೇಷತೆ ಮತ್ತು ಹಬ್ಬದ ಮಹತ್ವವನ್ನು ತಿಳ್ಕೊಳ್ಳೋಣ. ರಕ್ಷಾ ಬಂಧನದ ಹಬ್ಬವು ಸಹೋದರ ಸಹೋದರಿಯರ ನಡುವಿನ ಪ್ರೀತಿ, ರಕ್ಷಣೆ ಮತ್ತು ಬಾಂಧವ್ಯವನ್ನು ಕೊಂಡಾಡುವ ಹಬ್ಬವಾಗಿದೆ. ಶ್ರಾವಣ ಮಾಸದ ಪೂರ್ಣಿಮೆಯ ದಿನದಲ್ಲಿ ಈ ಹಬ್ಬವನ್ನು ಆಚರಿಸಲಾಗುತ್ತೆ. ಅದರಲ್ಲಿ ಮೊದಲನೆಯದು ರಕ್ಷೆ ಮತ್ತು ಬಾಂಧವ್ಯವಾಗಿರುತ್ತೆ. ರಕ್ಷಾ ಬಂಧನ ಎಂಬ ಪದವು ರಕ್ಷೆಯ ಬಂಧ ಎಂಬ ಅರ್ಥವನ್ನು ಹೊಂದಿದೆ. ಸಹೋದರಿ ರಾಖಿ ಕಟ್ಟಿದಾಗ ಸಹೋದರನು ಅವಳನ್ನು ಯಾವಾಗಲೂ ರಕ್ಷಿಸುವಾಗಿ ಶಪಥ ಮಾಡ್ತಾನೆ.
ಅದಲ್ಲದೆ ಬಾಂಧವ್ಯವನ್ನು ಕೂಡ ಶಕ್ತಿಗೊಳಿಸುತ್ತೆ. ಈ ಹಬ್ಬವು ಸಹೋದರ ಸಹೋದರಿಯರ ನಡುವಿನ ಬಾಂಧವ್ಯವನ್ನು ಮತ್ತಷ್ಟು ಬಲಪಡಿಸಲು ನೆರವಾಗುತ್ತೆ. ಇದನ್ನು ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವ ಅಂತ ಕೂಡ ಹೇಳ್ತಾರೆ. ಏನಪ್ಪ ಅಂತಂದರೆ ರಕ್ಷಾ ಬಂಧನವು ನಮ್ಮ ಹಿಂದೂ ಧರ್ಮದಲ್ಲಿ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ಪುರಾಣದ ಹಲವಾರು ಕಥೆಗಳ ಮೂಲಕ ರಾಖಿಯು ರಕ್ಷಣೆ, ಪ್ರೀತಿ ಮತ್ತು ಪರಸ್ಪರ ಗೌರವವನ್ನು ಸಂಕೇತಿಸುತ್ತೆ. ಅದಲ್ಲದೆ ಸಹೋದರಿಯರು ತನ್ನ ಸಹೋದರನಿಗಾಗಿ ಪ್ರೀತಿಯಿಂದ ರಾಖಿಯನ್ನು ಕಟ್ತಾರೆ. ಸಹೋದರರು ಉಡುಗೊರೆಯನ್ನು ನೀಡಿ ಕೃತಜ್ಞತೆಯನ್ನು ಕೂಡ ಸಲ್ಲಿಸ್ತಾರೆ. ಅದಲ್ಲದೆ ಈ ರಕ್ಷಾ ಬಂಧನವು ವಿವಿಧ ಧರ್ಮ ಮತ್ತು ಸಮುದಾಯಗಳಲ್ಲಿ ಆಚರಿಸಲಾಗುತ್ತೆ. ಇದರಿಂದಾಗಿ ಇದು ಸಾಮರಸ್ಯದ ಸಂಕೇತವೂ ಕೂಡ ಆಗಿದೆ. ನಾವೀಗ ಈ ಹಬ್ಬದ ವಿಶೇಷ ಏನನ್ನೋದನ್ನ ತಿಳ್ಕೊಳ್ಳೋಣ. ಈ ರಾಖಿ ಕಟ್ಟುವುದು ಹಬ್ಬವು ಪ್ರಮುಖ ವಿಧಾನವಾಗಿದೆ. ಸಹೋದರಿಯರು ಪೂಜಾ ತಟ್ಟೆಯಲ್ಲಿ ದೀಪ, ಅಕ್ಕಿ, ಕುಂಕುಮ ಮತ್ತು ಸಿಹಿಯೊಂದಿಗೆ ಪೂಜೆ ಮಾಡಿ ತನ್ನ ಸಹೋದರನಿಗೆ ರಾಖಿಯನ್ನು ಕಟ್ತಾರೆ. ಅದಲ್ಲದೆ ರಾಖಿ ಕಟ್ಟಿದ ನಂತರ ಸಹೋದರರು ತನ್ನ ಸಹೋದರಿಯರಿಗೆ ಉಡುಗೊರೆಯನ್ನು ಕೂಡ ನೀಡ್ತಾರೆ. ಈ ಹಬ್ಬದ ಕುಟುಂಬದ ಎಲ್ಲ ಸದಸ್ಯರನ್ನ ಸೇರಿಕೊಂಡು ಕೊಂಡಾಡಲು ಒಂದು ಸೌಹಾರ್ದಭರಿತ ಸಮಯವಾಗಿದೆ. ಅದಲ್ಲದೆ ನಮ್ಮ ಭಾರತದಲ್ಲಿ ವಿವಿಧ ಪ್ರದೇಶಗಳಲ್ಲಿ ಈ ಹಬ್ಬವನ್ನು ವಿಭಿನ್ನ ರೀತಿಯಲ್ಲಿ ಆಚರಿಸಲಾಗುತ್ತೆ. ಒಟ್ಟಿನಲ್ಲಿ ಹೇಳೋದಾದರೆ ಈ ರಕ್ಷಾ ಬಂಧನವು ಪ್ರೀತಿ, ರಕ್ಷಣೆ ಮತ್ತು ಸಹೋದರ ಸಹೋದರಿಯರ ನಡುವಿನ ಬಾಂಧವ್ಯವನ್ನು ಕೊಂಡಾಡುವ ಹಬ್ಬವಾಗಿದೆ. ಇದು ಸಂಬಂಧಗಳ ಮೌಲ್ಯವನ್ನು ನೆನಪಿಸಲು ಸಹಾಯ ಮಾಡುತ್ತೆ. ನಾನಿಲ್ಲಿಗೆ ಈ ವಿಡಿಯೋನ ಮುಗಿಸ್ತೇನೆ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದಗಳು.